ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಅನ್ಮೇಶ್ R Nayak. I Karnataka news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ಉನ್ನತ ಶಿಕ್ಷಣ ಸಂಸ್ಥೆ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಮಸ್ಕಿ ಪಟ್ಟಣದಲ್ಲಿ ಎಸ್ಪೆಷಲಿ ಮಹಿಳೆಯರಿಗೆ ಅಂತಾನೆ ಒಂದು ವಿಶೇಷ ರೀತಿಯಿಂದ ಈ ಒಂದು ಸನ್ರೈಸ್ ಪದವಿ ಮಹಾವಿದ್ಯಾಲಯ, ಈ ಒಂದು ಕಾಲೇಜ್ ಸಕ್ಕದಾಗಿದೆ. ಇಲ್ಲಿ ಇರುವಂತಹ ಮಹಿಳೆಯರಿಗೆ ಎಲ್ಲಾ ರೀತಿಯ ಒಂದು ಮೂಲಭೂತ ಸೌಕರ್ಯ ಕೂಡ ಇದೆ. ನಮ್ಮ ಜೊತೆಲಿ ವಿದ್ಯಾರ್ಥಿಗಳಿದ್ದಾರೆ, ಸೊ ಮಾತಾಡ್ಸೋಣ ಈ ಒಂದು ಶಿಕ್ಷಣ ಸಂಸ್ಥೆ ಯಾವ ರೀತಿ ಎಲ್ಲ ಕಾರ್ಯನಿರ್ವಹಿಸುತ್ತೆ. ಸೊ ಟೋಟಲಿ ನೋಡ್ಕೊಂಡ್ ಬರೋಣ ಬನ್ನಿ, ಏನೆಲ್ಲ ಹೇಳ್ತಾರೆ ವಿದ್ಯಾರ್ಥಿಗಳು. ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮಗೆ ಒಂದು ಮಹಿಳಾ ಕಾಲೇಜ್ ಬಗ್ಗೆ ಹೇಳಕೊಡ್ತಾ ಇದ್ದೀನಿ. ಈ ಒಂದು ಕಾಲೇಜ್ ಉತ್ತಮ ಶಿಕ್ಷಣ ಸಂಸ್ಥೆಯಾಗಿದೆ. S S R B education charitable trust Sunrise ಮಹಿಳಾ ಪದವಿ ಮಹಾವಿದ್ಯಾಲಯ ಮಸ್ಕಿ, ಬಿ ಎ ಮತ್ತು ಬಿ ಕಾಂ, ಕರ್ನಾಟಕ ರಾಜ್ಯ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರ. ಎಸ್ ವೀಕ್ಷಕರೇ, ಈ ಒಂದು ಕಾಲೇಜ್ ಉತ್ತಮ ಶಿಕ್ಷಣ ಸಂಸ್ಥೆಯಾಗಿದೆ. ಇದು ಮಸ್ಕಿ ಪಟ್ಟಣದಲ್ಲಿ ಎಸ್ಪೆಷಲಿ ಮಹಿಳೆಯರಿಗಂತಾನೆ ಈ ಒಂದು ಕಾಲೇಜ್ ನಿರ್ಮಿಸಲಾಗಿದೆ. ಈ ಒಂದು ಕಾಲೇಜಲ್ಲಿ ಮೂಲಭೂತ ಸೌಕರ್ಯ ಕೂಡ ಒದಗಿಸಲಾಗಿದೆ. ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯಾಗಿದೆ. ಆ, ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ನುರಿತ ಮತ್ತು ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಈ ಕಲಿಕೆಯಿಂದ ಕೂಡಿದ ತರಗತಿಗಳು, ಎಲ್ಲ ತರಗತಿಗಳಿಗೆ ಸಿಸಿ ಕ್ಯಾಮೆರಾ ಅಳವಡಿಸಿದೆ. ವಿದ್ಯಾರ್ಥಿಗೆ ಕೇಂದ್ರಿತವಾದ ಶಿಕ್ಷಣ, ಕುಡಿಯುವ ಶುದ್ಧ ನೀರಿನ ಆರೋ ಪ್ಲಾಂಟ್ ಸೌಲಭ್ಯ, ಕೌಶಲ್ಯ ಮತ್ತು ವ್ಯಕ್ತಿತ್ವ ವಿಕಾಸನ ತರಗತಿಗಳು. ನಮ್ಮ ಸಂಸ್ಥೆಯಲ್ಲಿ ದಾಖಲಾದ ಪ್ರತಿ ವಿದ್ಯಾರ್ಥಿನಿಯರ ಸುರಕ್ಷತೆ ಮತ್ತು ಆದ್ಯತೆ. ಈ ಒಂದು ಸನ್ರೈಸ್ ಮಹಿಳಾ ಪದವಿ ಕಾಲೇಜ್ ಎಲ್ಲಿದೆ ಅಂದರೆ ಮಸ್ಕಿ ಪಟ್ಟಣದ ಸಜ್ಜನ್ ಕಾಂಪ್ಲೆಕ್ಸ್, ವೀರಭದ್ರೇಶ್ವರ ಗುಡಿಯ ಪಕ್ಕದಲ್ಲಿ, ಮೇನ್ ಬಜಾರ್, ಮಸ್ಕಿ. ಇವರ contact number nine six double one four triple zero eight four, nine double four eight six nine four zero four five.
Parvati, ನಾನು ಸನ್ರೈಸ್ ಮಹಿಳಾ ಪದವಿ ಪೂರ್ವ ಕಾಲೇಜಿನಲ್ಲಿ ಬಿ ಕಾಮ್ ಫೈನಲ್ ಇಯರ್ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಬಳಗಾನೂರಿನಿಂದ ಬರುತ್ತೇನೆ. ಆಫ್ಟರ್ ಪಿ ಯು ಸಿ ಆದಮೇಲೆ ಮಕ್ಕಳ ಯಾವ ಕಾಲೇಜ್ ಹಚ್ಬೇಕಂತ ತಂದೆ ತಾಯಿಯಲ್ಲಿ ತುಂಬ ಗೊಂದಲಕ್ಕೀಡಾಗ್ತಾರೆ. ಅದರಲ್ಲೂ ಗ್ರಾಮೀಣ ಭಾಗದಲ್ಲಿ ಅಂತ ಬಂದರೆ ಹೆಣ್ಮಕ್ಳ ಆಫ್ಟರ್ ಪಿ ಯು ಸಿ ಆಗಿಂದ ಬೇಡಪ್ಪ, ಇವ್ರನ್ನ ಮ್ಯಾರೇಜ್ ಮಾಡಿ ಕಳಿಸ್ಬಿಡಮ್ಮ, ಅಷ್ಟು ದೂರದವರೆಗೆ ಯಾಕೆ ಇವ್ರನ್ನ ವ್ಯಾಸಂಗ ಮಾಡ್ಸಕ್ಕೆ ಬೇರೆ ಊರಿಗೆ ಕಳಿಸ್ಬೇಕನ್ನಂತ ಒಂದು ಗೊಂದಲ ಮತ್ತು ಯೋಚನೆ ತುಂಬ ಜನರಲ್ಲಿ ಇರುತ್ತೆ. ಆದರೆ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ ನನ್ನ ಕಾಲೇಜ್ ಸನ್ರೈಸ್ ಮಹಿಳಾ ಪದವಿ ಪೂರ್ವ ಕಾಲೇಜ್ ಅಂತಾನೆ ಹೇಳ್ತೀನಿ. ಯಾಕೆ ಅಂತ ಕೇಳ್ಬೋದು, ನನ್ನ ಕಾಲೇಜಲ್ಲಿ ಒಂದು ವಿಶೇಷತೆ ಇದೆ. ನಮ್ಮ ಕಾಲೇಜಿನ ಅಧ್ಯಕ್ಷರು ಯಾವಾಗಲೂ ಹೇಳ್ತಾರೆ, ಗ್ರಾಮದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ವ್ಯವಸ್ಥೆ ತುಂಬಾನೇ ಕಡಿಮೆ ಇದೆ, ಅವರ ಅಭಿವೃದ್ಧಿಗಾಗಿನೇ ನಾನು ಈ ಕಾಲೇಜನ್ನು ಸ್ಥಾಪನೆ ಮಾಡಿದ್ದೀನಿ ಅಂತ ಪ್ರತಿಯೊಂದು ಫಂಕ್ಷನ್ಸ್ನಲ್ಲಿ ಹೇಳ್ತಾನೆ ಇರ್ತಾರೆ. ಅದಕ್ಕಾಗಿ ಮಹಿಳೆಯರ ಅಭಿವೃದ್ಧಿಗಾಗಿ ಇರುವಂಥ ಕಾಲೇಜಿಗೋಸ್ಕರ ನೀವು ನಮ್ಮ ಕಾಲೇಜನ್ನು ಸೆಲೆಕ್ಟ್ ಮಾಡೋದು ಬೆಸ್ಟ್ ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ನ ಒಂದು ಹೆಣ್ಣೆ ಮನೆಯ ಮೊದಲ ದೀ- ದೀಪವಾಗಿರ್ತಾಳೆ ಹಾಗೂ ತಾಯಿಯ ಮೊದಲ ಗುರುವಾಗಿರ್ತಾಳೆ ಪ್ರತಿಯೊಬ್ಬರ ಬಾಳಿನಲ್ಲಿ. ಹಾಗಾಗಿ ಅಂತ ಹೆಣ್ಣಿಗೆ ಶಿಕ್ಷಣ ಕೊಡುವುದೇ ಒಂದು ಪುಣ್ಯದ ಕೆಲಸ ಅಂತ ನಮ್ಮ ಅಧ್ಯಕ್ಷರು ಯಾವಾಗ್ಲೂ ಹೇಳ್ತಿರ್ತಾರೆ. ಆದ್ರಿಂದ ನಾನು ನಮ್ಮ ಕಾಲೇಜನ್ನ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದ್ರೆ ಇದು ಹೆಣ್ಣು ಮಕ್ಕಳಿಗಾಗಿ ಇರುವಂತ ಬೆಸ್ಟ್ ಮಹಿಳಾ ಕಾಲೇಜ್. ತಾಲೂಕು ಹೋಗಿ ನಿಮ್ಮ ಮಕ್ಕಳು ಹಚ್ಬೇಕನ್ನೋ ಯೋಚನೆ ಎಲ್ಲಾ ಪೇರೆಂಟ್ಸ್ಗಳಲ್ಲಿ ಇದ್ದೇ ಇರುತ್ತೆ. ಅದಕ್ಕೆ ಬೆಸ್ಟ್ ಅಂತ ಹೇಳಿದ್ರೆ ನಾನು ಕಾಲೇಜ್ ಅಂತ ಹೇಳ್ಬೋದು. ಯಾಕಂದ್ರೆ ಮಸ್ಕಿ ತಾಲೂಕಿಲೆಲ್ಲ ಸುತ್ತಮುತ್ತ ಹಳ್ಳಿಗಳಿಗೆ ಇದೊಂದು ಸಮೀಪವಾಗುವಂತ ಊರು. ಗ್ರಾಮೀಣ ಭಾಗದಿಂದ ಅನೇಕ ವಿದ್ಯಾರ್ಥಿಗಳು ಈಗಲೂ ನಮ್ಮ ಕಾಲೇಜಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಬೇರೆ ತಾಲೂಕಿಗೆ ಹೋಗಿ, ಬೇರೆ ಊರಿಗೆ ಹೋಗಿ ನಿಮ್ಮ ಮಕ್ಕಳು ಓದೋದಕ್ಕಿಂತ ನನ್ನ ಕಾಲೇಜ್ ಬೆಸ್ಟ್. ಯಾಕಂದ್ರೆ ಇಲ್ಲಿ ಮಹಿಳೆಯರಿಗಾಗಿ ವಿಶೇಷವಾದ ಸೌಲಭ್ಯ ಕೂಡ ಇದೆ. ಆಮೇಲೆ ಕೋ ಎಜುಕೇಶನ್ ಹಚ್ಚಕ್ಕೆ ಕೆಲವೊಂದಿಷ್ಟು ಜನ ಇದು ಮಾ ಯೋಚನೆ ಮಾಡ್ತಾರೆ. ಆದ್ರೆ ಇದು ಮಹಿಳೆಯರಿಗಾಗಿ ಪ್ರತ್ಯೇಕವಾಗಿ ತೆಗೆದಿರುವಂತ ಕಾಲೇಜು. ಹಾಗಾಗಿ ಇದು ಮಹಿಳೆಯರಿಗೋಸ್ಕರ ಇರುವಂತ ಕಾಲೇಜು, ಮಹಿಳೆಯರ ಅಭಿವೃದ್ಧಿಗಾಗಿ ಇರುವಂತ ಕಾಲೇಜು. ದಯವಿಟ್ಟು ನಿಮ್ಮ ಮಕ್ಕಳನ್ನ ನಮ್ಮ ಕಾಲೇಜಿಗೆ ಅಡ್ಮಿಷನ್ ಮಾಡಿಸಿ.
ಭವಾನಿ ಸನ್ರೈಸ್ ವುಮೆನ್ಸ್ ಡಿಗ್ರಿ ಕಾಲೇಜಿನಲ್ಲಿ ಬಿ ಕಾಮ್ ದ್ವಿತೀಯ ವರ್ಷವನ್ನು ಓದುತ್ತಿದ್ದೇನೆ. ಮಸ್ಕಿಯಲ್ಲಿ ಏಕೈಕ ಮಹಿಳಾ ಕಾಲೇಜ್ ಎಂದರೆ ಅದು ಸನ್ರೈಸ್ ವುಮೆನ್ಸ್ ಡಿಗ್ರಿ ಕಾಲೇಜ್. ನಮ್ಮ ಕಾಲೇಜಿನಲ್ಲಿ ಪಟ್ಟಣದ ಹೆಣ್ಣು ಮಕ್ಕಳಿಗೆ ಶಿಕ್ಷಣದ ಬೆಳಕು ತರುತ್ತಿರುವ ಅತ್ಯಂತ ಮಹತ್ವ ಸಂಸ್ಥೆಯಾಗಿದೆ. ಮಸ್ಕಿಯಲ್ಲಿ ವುಮೆನ್ಸ್ ಕಾಲೇಜ್ ಇಲ್ಲದೆ ಹೋಗಿದ್ದರೆ ಅದೆಷ್ಟೋ ಹೆಣ್ಣು ಮಕ್ಕಳ ಭವಿಷ್ಯ ಅಲ್ಲಿಗೆ ಅಂತ್ಯವಾಗುತ್ತಿತ್ತು ಹಾಗೂ ಪಾಲಕರಿಗೆ ಆತಂಕ ಉಂಟು ಮಾಡ್ತಿತ್ತು. ಆದರೆ ಈ ಕಾಲೇಜ್ ಸ್ಥಾಪನೆದಿಂದಾಗಿ ಪಟ್ಟಣದ ಹಾಗೂ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ತಾವು ಇಷ್ಟಪಡುವ ಕೋರ್ಸ್ಗಳನ್ನು ಸಹ ಸ್ಥಳದ ಸ್ಥಳದಲ್ಲಿಯೇ ಓದಬಹುದಾದ ಅವಕಾಶ ದೊರಕಿದೆ. ಇದರಿಂದ ಅವರ ಕುಟುಂಬದ ಮೇಲೆ ಧಾರ್ಮಿಕ, ಸಾಮಾಜಿಕ ಒತ್ತಡ ಕಡಿಮೆಯಾಗಿದೆ. ಮತ್ತು ಈ ನಾವು ಹೆಚ್ಚಿನ ಗಮನ ಶಿಕ್ಷಣ ಕಡೆ ಹರಿಸಬೇಕಾಗಿದೆ. ಈ ಕಾಲೇಜು ಸುಸಜ್ಜಿತವಾದ ಕಟ್ಟಡ ಹಾಗೂ ನುರಿತ ಉಪನ್ಯಾಸಕರಿಂದ ಹಾಗೂ ಉತ್ತಮ ಗ್ರಂಥಾಲಯಗಳನ್ನು ಒಳ ಒಳಗೊಂಡಿದೆ. ಈ ಕಾಲೇಜು ಒಂದು ಕೇವಲ ಕಾಲೇಜಲ್ಲ, ಹೆಣ್ಣು ಮಕ್ಕಳ ಭವಿಷ್ಯ ರೂಪಿಸುವ ಒಂದು ಕಾಲೇಜದ ಪವಿತ್ರವಾದ ಸ್ಥಳವಾಗಿದೆ. ಈ ಕಾಲೇಜಿಗೆ ಬಂದು ಉನ್ನತ ಶಿಕ್ಷಣ ಪಡೆದುಕೊಳ್ಳಿ ಎಂದು ಕೇಳುತ್ತೇನೆ.
ಹೆಸರು ಪವಿತ್ರ, ನಾನು ಹುಲ್ಲೂರ್ಲಿದ್ದ ಬರ್ತಾ ಇದ್ದೀನಿ. ನಾನು ಮಸ್ಕಿಯಲ್ಲಿ ಸನ್ರೈಸ್ ಕಾಲೇಜಿನಲ್ಲಿ ಈಗ ಡಿಗ್ರಿ ಫೈನಲ್ ಇಯರ್ ಆಗಿ ಓದ್ತಾ ಇದ್ದೀನಿ ಸರ್.
ಓಕೆ, ಈ ಒಂದು ಶಿಕ್ಷಣ ಸಂಸ್ಥೆ ಯಾವ ರೀತಿ ಎಲ್ಲ ಇದೆ, ನಿಮ್ಗೆ ಏನು ಅನಿಸ್ತಾ ಇದೆ?
ಇಲ್ಲಿ ಅಂತ ಆ, ತುಂಬಾ ಚೆನ್ನಾಗಿರುವಂತ ಶಿಕ್ಷಕರು ಕೂಡ ಇಲ್ಲಿ ಇದ್ದಾರೆ. ತುಂಬಾ ಸೌಲಭ್ಯಕರವಾದಂತ ಕಾಲೇಜ್ ಇದು.
ಮಹಿಳಾ ಕಾಲೇಜ್ ತುಂಬ ಚೆನ್ನಾಗಿದೆ. ಆ, ನಾವು ತಾಲೂಕು ಮತ್ತು ಗ್ರಾಮೀಣ ಭಾಗದಿಂದ ತುಂಬ ವಿದ್ಯಾರ್ಥಿಗಳು ಕಲಿಯಕ್ಕಂತ ಬರ್ತಾರೆ. ಆ, ಇವಾಗ ಮೂವತ್ತು ನಲ್ವತ್ತು ಕಿಲೋಮೀಟರ್ ಬೇರೆ ಒಂದು ಕಾಲೇಜಿಗೆ ಹೋಗಿ ಕಲಿಯುವಂಥ ಪ್ರಸಂಗ ಇರುತ್ತೆ. ನಮ್ಮ ಮಸ್ಕಿ ತಾಲೂಕಿನಲ್ಲಿ ಒಂದು ಸನ್ರೈಸ್ ಕಾಲೇಜ್, ಇದು ಮಹಿಳಾ ಕಾಲೇಜ್ ಆಗಿದ್ದು ಒಂದು ಒಳ್ಳೆ ಉನ್ನತ ಶಿಕ್ಷಣ ಸಂಸ್ಥೆ ಆಗಿದೆ. ನುರಿತ ಶಿಕ್ಷಕರಿಂದ ಒಂದು ಬೋಧನೆ ಮಾಡಲಾಗುತ್ತೆ. ಈ ಒಂದು ಕಟ್ಟಡ ವ್ಯವಸ್ಥೆ ಕೂಡ ಇಲ್ಲಿ ಚೆನ್ನಾಗಿದೆ. ಸುಸಜ್ಜಿತವಾಗಿರುವಂಥ ಕಟ್ಟಡ ಮತ್ತು ಮಹಿಳೆಯರಿಗೆ ಮೂಲಭೂತ ಸೌಕರ್ಯ ಎಲ್ಲ ಇದೆ. ಸೊ ನಮ್ಮ ಜೊತೆ ಆ, ಆಡಳಿತ ಮಂಡಳಿಯವರು ಇದ್ದಾರೆ, ಮಾತಾಡ್ಸೋಣ, ಏನೆಲ್ಲ ಹೇಳ್ತಾರೆ, ಸೊ ಕೇಳೋಣ ಬನ್ನಿ.
Hi, I am Professor Rudrayya and this institute president. Welcome to Sunrise Women's College, Maski. My dear student, after P U C, what is the next? We counseling to you.
Sunrise College about established two thousand eighteen nineteen twenty. We first time attempt Sunrise College got the gold medal in the state level and all of students pass in distinction. That's why, my dear students, you join to Synergy. Your choice is very important and choosing is now is a time. That's why you join to Sunrise Women's College, your dream realize and your future. Okay.